ನನ್ನ ಕುಲದೇವತೆ Kuntikana ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ನಮಸ್ಕಾರ. ನಿಮ್ಮ ಎಲ್ಲರಿಗೆ ನಮಸ್ಕಾರ. Akshaya Lagna Paddathi ಅಂತ ಹೇಳುವ ALP ಜ್ಯೋತಿಷ್ಯದಲ್ಲಿ ವಾಸ್ತು ಅಂತ ಹೇಳುವುದು ಒಂದು ಮನೆ ಒಳಗೆ ಇರುವ ಶಕ್ತಿ, ಮನೆ ಒಳಗೆ ಇರುವ ಎನರ್ಜಿ ಅಥವಾ ಮನೆ ಒಳಗೆ ಇರುವ ಮನೆಯಿಂದ ಜೀವ. ಪ್ರತಿಯೊಂದು ಮನುಷ್ಯರಿಗೆ, ಪ್ರತಿಯೊಂದು ಜೀವಕ್ಕೆ ಹೇಗೆ ಒಂದು ಶಕ್ತಿ ಉಂಟೋ ಹಾಗೆ ಒಂದೊಂದು ಮನೆಗೆ ಒಂದೊಂದು ಶಕ್ತಿ ಉಂಟು ಅಂತ ಹೇಳುವುದು ಅಕ್ಷಯ ಲಗ್ನ ಪದ್ಧತಿ ವಾಸ್ತು. ಇದು ನನಗೆ ಹೇಳಿಕೊಟ್ಟ ನನ್ನ ಗುರು ALP ಅಂತ ಹೇಳುವ ಅಕ್ಷಯ ಲಗ್ನ ಪದ್ಧತಿ ಜ್ಯೋತಿಷ ಮಾಡಿದ ಡಾಕ್ಟರ್ ಪುದುಮುಟೈ ಮೂರ್ತಿ ಅಯ್ಯ ಅವರಿಗೆ ಧನ್ಯವಾದ. ನಿಮ್ಮ ಎಲ್ಲರಿಗೆ ಧನ್ಯವಾದ. ಇದು ಅಕ್ಯುಪಂಕ್ಚರ್ ಚಿಕಿತ್ಸೆ ಕೊಡುವ ಮತ್ತು ALP ಜ್ಯೋತಿಷರು Kuntikana RadhaKrishna Bhat. ಧನ್ಯವಾದ.